ರೆಸ್ಪೆಕ್ಟ್ ಇರಲಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ತಪ್ಪು ಸರಿ ಏನೇ ಮಾಡಿದ್ರು ಇವತ್ತು ಪೊಲೀಸ್ನವ್ರು ಅವ್ರ ಕರ್ತವ್ಯ ನೀಟಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ನನಗೆ ಇನ್ನೊಂದು ಬೇಜಾರಾಗಿದ್ದು ಅಂದರೆ ಸರ್, ಮೀಡಿಯಾದಲ್ಲಿ ಪೊಲೀಸ್ನವ್ರ ಬಗ್ಗೆ, ಪೊಲೀಸ್ನವ್ರು ಏನು ಮಾಡ್ತಾ ಇದ್ದಾರೆ ಹಾಗೆ ಹೀಗೆ. ಸರ್, ಇವತ್ತು ಹೇಳಬೇಕು ಅಂದರೆ ಆರ್ಮಿ ಅವ್ರು ಬಿಟ್ಟರೆ ಹೆಂಡ್ತಿ ಮಕ್ಕಳು 12 ಗಂಟೆ ರಾತ್ರಿಲಿ ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಆಚೆ ಬರೋದು, ಎಲ್ಲೋ ಯಾವನೊಬ್ಬ ಗಲಾಟೆ ಮಾಡ್ಕೊಂಡ ಅಂದ್ರು, ಯಾವನೊಬ್ಬ ಮಲ್ಡ್ರಾಗಿ ಮಲ್ಗವನೆ ಅಂದ್ರೂ, ಅಥವಾ ಇನ್ನೊಂದು ಯಾವುದೇ ವಿಚಾರಗಳಾದ್ರೂ ಇವತ್ತು ಇಲ್ಲಿ ಎಲ್ಲ ಮೀಡಿಯಾದವ್ರು ಬಂದಿದ್ದಾರೆ, ಎಲ್ಲ ಜನಗಳಿದ್ದಾರೆ, ನಿಮ್ಗಳ ಪ್ರೊಡಕ್ಷನ್ಗೂ ಸಮೇತ ಬಂದಿರೋದು ಒಬ್ರು ಪೊಲೀಸ್ ಅವರೇನೆ. ಅವ್ರಗಳ ಬಗ್ಗೆ ನಾವು ಮಾತಾಡುವಾಗಲೂ ತುಂಬ ಯೋಚನೆ ಮಾಡುವ. ಯಾಕಂದ್ರೆ ತಮ್ಮ ಯೌವನದ ಏಜಲ್ಲಿ ಹೆಂಡತಿ ಮಕ್ಕಳು ಸಂಬಂಧಗಳೆಲ್ಲಾನು ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ಮಳೆ ಚಳಿ ಗಾಳಿ ಏನೂ ಅಂದೇನೆ ಕೆಲಸ ಮಾಡುವಂಥ ಜೀವಿಗಳು ಅಂದರೆ ಪೊಲೀಸ್ನವರು, ಡ್ರೈವರ್ಸ್ಗಳು. ಸೊ ಅದು ದಯವಿಟ್ಟು ಅವ್ರುಗಳಿಗೂ ಇದರಿಂದ ಅದಾಯಿತು ಅದರಿಂದ ಇದಾಯ್ತು ಅಂತ ಎಲ್ಲರಿಗೂ ಕೆಟ್ಟ ಪದ ಯೂಸ್ ಮಾಡಬೇಡಿ ಅಂತ ಕೇಳ್ಕೊತೀನಿ
ಸರ್, ಮುಂದಿನ ದಿನ ಸರ್ ಅಭಿಮಾನಿಗೋಸ್ಕರ ಯಾವ ಸಿನಿಮಾ ಮತ್ತೆ ರಿಲೀಸ್ ಆಗ್ಬೇಕು ಸರ್?
ಸರ್. ನಮಗೆ ಅವ್ರು ರಿಲೀಸ್ ಆಗ್ಬಿಟ್ರೆ ಸಾಕು ಸರ್, ಇಂಥದ್ದು 100 ಸಿನಿಮಾ ಬಂದ್ಬಿಡ್ತದೆ. ನಮ್ಗೆ ಯಾವ ಸಿನಿಮಾ ರಿಲೀಸು ಇದು ಏನಕ್ಕೆ ಅಂದರೆ ನಮಗೆ ಅವ್ರ ಮೇಲೆ ಇರೋ ಪ್ರೀತಿಗೆ. ಇವಾಗ ಎಕ್ಸಾಂಪಲ್ ಇಲ್ಲ ಜನಗಳು ಬಂದಿಲ್ಲ ಅಂದರೆ Darshan ಅವ್ರ ಕ್ರೇಜ್ ಕಮ್ಮಿ ಆಯ್ತು ಅಂತ ಯಾರೋ 4 ಜನ ಕಮೆಂಟ್ ಮಾಡ್ತಾರೆ. ಬಂದರೆ Darshan ಅವ್ರ ಫ್ಯಾನ್ಸ್ಗಳು ಹಿಂಗೆ ಕಿರ್ಚಾಡ್ತಾ ಇದ್ರು ಅಂತ ಅದಕ್ಕೂ ಕಮೆಂಟ್ ಮಾಡ್ತಾರೆ. ಸಿ, ನಾವು ಏನು ಮಾಡಿದ್ರು ತಪ್ಪೇನೆ. ಅದೇ ಇದು ಇವತ್ತು ಕರೋನಾ ಟೈಮ್ ಬಂದಾಗ ರೋಡಲ್ಲಿ ಲಾರಿ ಲಾರಿಗಟ್ಟಲೆ ಆಹಾರ ಹಂಚಿದ್ವಿ, ಪ್ರಾಣಿಗಳಿಗೆ ಇದಿಲ್ಲ ಅಂದಾಗ ಇಲ್ಲಿ ಕೋಟ್ಯಾಂತರ ರೂಪಾಯಿ ಪ್ರಾಣಿಗಳಿಗೆ ದಾನ ಮಾಡಿದ್ವಿ. ಅಥವಾ ಯಾವುದೋ ಒಂದು ಎಜುಕೇಷನ್ ಅಂದಾಗ, ಅಥವಾ ಯಾವುದೋ ಒಂದು ಸ್ಕೂಲ್ಗಳು ಇತ್ತೀಚೆಗೆ ಕ್ರಾಂತಿ ಟೈಮಲ್ಲಿ ನೀವೇ ನೋಡಿದ್ರಿ ಸರ್, ನೀವೇ ಕಣ್ಣಾರೆ ನೋಡಿದ್ರೆ ಎಷ್ಟೋ ಸ್ಕೂಲ್ಗಳು ಓಪನ್ ಆಯಿತು, ಆ ಸ್ಕೂಲ್ಗಳಿಗೆ ಸಪೋರ್ಟ್ ಮಾಡಿದ್ವಿ. ಅದನ್ನ ಇಷ್ಟು ಹೈಲೈಟ್ ಮಾಡಲ್ಲ. ಆಮೇಲೆ ಇತ್ತೀಚೆಗೆ ಎಷ್ಟೋ ರೇಪ್ಗಳು ನಡೀತಾ ಇದೆ ಸರ್, ಅದನ್ನ ಹೈಲೈಟ್ ಮಾಡ್ತಾ ಇಲ್ಲ. ಅಲ್ಲ ಸರ್, ಇವಾಗ ನಾವು ಎಕ್ಸಾಂಪಲ್ ಯಾರಾದ್ರೂ ನ್ಯೂಸ್ ಮಾಡಬೇಕು ಅಥವಾ ಏನಾದ್ರು ಮಾಡಬೇಕು, ಕೆಲವೊಬ್ರಿಗೆ ಮಾತ್ರ ಹೇಳ್ತೀವಿ ನ್ಯೂಸ್ ಮಾಡಬೇಕು ಅಂದ್ರೆ ಹಿಂದೂ ಮುಸ್ಲಿಂ ಗಲಾಟೆನೇ ಆಗ್ಬೇಕಾ? ಹಿಂದೂ ಮುಸ್ಲಿಮ್ನ ರೇಪ್ ಮಾಡ್ಬೇಕಿಲ್ಲ, ಮುಸ್ಲಿಂ ಹಿಂದೂನ ರೇಪ್ ಮಾಡ್ಬೇಕಾ? ಜಾತಿ ವಿವಾದಗಳಿದ್ರೆ ಮಾತ್ರ ರೇಪ್ ಬಗ್ಗೆ ಅಥವಾ ಯಾವುದೋ ಒಂದು ಕೊಲೆ ಬಗ್ಗೆ ಮಾತಾಡೋದು. ಎಷ್ಟು ಜನ ಸರ್, 3 ಜನ ರೇಪ್ ಆಗಿದ್ದಾರೆ. ಡಾಕ್ಟ್ರು ನಾವು ಇವಾಗ ನಮ್ಗೆ ದೇವ್ರ ರೂಪದಲ್ಲಿ ಕಾಣಿಸ್ತಾರೆ ಡಾಕ್ಟ್ರು, ಅವ್ರಿಗೆ ರೇಪ್ ಆಗಿದೆ. ಅದ್ರ ಬಗ್ಗೆನೂ ಈ ಥರ ನಿಂತ್ಕೊಂಡು ಮಾತಾಡೋದು ಎಲ್ಲ ಪ್ರತಿಯೊಂದು ವಿಚಾರಗಳ ಬಗ್ಗೆನೂ ಮಾತಾಡ್ಬೇಕು ಸರ್. ಇವತ್ತು ಎಜುಕೇಷನ್ ಸಿಗದೆ ಎಷ್ಟೋ ಜನ ಆಟೋ ಡ್ರೈವರ್ಗಳ ಮಕ್ಕಳು ಸ್ಕೂಲ್ ಫೀಸ್ ಜಾಸ್ತಿ ಆಗಿದೆ ಪ್ರೈವೇಟ್ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿದ್ರೆ ಎಜುಕೇಷನ್ ಸಿಗ್ತಾ ಇಲ್ಲ ಅನ್ನೋ ಫೀಲ್ ಆಗಿದೆ. ಸೊ ದಯವಿಟ್ಟು ಅದ್ರ ಬಗ್ಗೆ ಪ್ರತಿಯೊಂದು ವಿಚಾರಗಳ ಬಗ್ಗೆ ಇವತ್ತು ಅಲ್ಲಿ ಹೋಗ್ಬಿಟ್ಟು ಒಬ್ಬ ಆಟೋ ಡ್ರೈವರ್ ಕೇಳಿ ಸರ್, 2 ಗಂಟೆ ರಾತ್ರಿ ಆಟೋ ಓಡಿಸ್ತಿರ್ತಾರೆ, ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಇರುತ್ತೆ ಅದನ್ನ ಪ್ರತಿಯೊಬ್ಬರು ಪ್ರಾಬ್ಲಮ್. ಇವತ್ತು ಕಲಾವಿದ್ರು ಎಷ್ಟೋ ಜನ ಹಳೆ ಕಲಾವಿದ್ರು ಕೆಲಸ ಇಲ್ಲದೆ ಒದ್ದಾಡ್ತಿದ್ದಾರೆ, ಎಷ್ಟೋ ಜನ ಟೆಕ್ನಿಷಿಯನ್ಸ್ ಮಲ್ಲಿದ್ದಾರೆ, ಅದನ್ನೆಲ್ಲ ಕೇಳಿದ್ರೆ ಅದು ಖುಷಿ ಆಗುತ್ತೆ ಸರ್.
ಸರ್, ಕೊನೆಯದಾಗಿ ಸರ್, ಅಭಿಮಾನಿಯಾಗಿ ಏನ್ ಹೇಳ್ತೀರಿ ಸಿನಿಮಾದ ಬಗ್ಗೆ?
ಸರ್, ಸಿನಿಮಾ ಬಗ್ಗೆ ಕ್ರೇಜ್ ಅನ್ನೋದು ಯಾವತ್ತೂ ಕಮ್ಮಿ ಆಗಲ್ಲ. ಅದಾದಮೇಲೆ ಇವಾಗ ನಿನ್ನೆ Darshan ಸರ್ದು ನಾವು ಎಲ್ಲ ಕಡೆ ಒಂದು ಪೋಸ್ಟ್ ವೈರಲ್ ಆಗಿತ್ತು, ರಾಜ ಎಲ್ಲೇ ಇದ್ರೆ ರಾಜನೇ ಅಂತ. ಸೊ ಆ ವಿಚಾರಕ್ಕೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಯಾರಿಗೂ ಹರ್ಟ್ ಮಾಡಬೇಕು ಅಂತಲ್ಲ. ಈ ಕ್ರೇಜ್ ಅವ್ರು ಯಾವತ್ತಿಗೂ ಈ ಕ್ರೇಜ್ ಅಂತೂ ಕಮ್ಮಿ ಆಗಲ್ಲ ಸರ್. ಯಾಕಂದ್ರೆ ತಾಯಿ ನಮ್ಗೆ ಹೊಡಿಲಿ ಬೈಲಿ, ಅವ್ರು ನಮ್ಗೆ ಹೆಂಗೆ ಕಾಣಿಸಿದ್ರು ನಮ್ಮ ತಾಯಿನ ನಾವು ಪ್ರೀತಿ ಮಾಡೋದಂತೂ ಬಿಡಲ್ಲ. ಹಂಗೆ ನಮ್ಮ ತಾಯಿ ಸ್ಥಾನ ಕೊಟ್ಟಿದ್ದೀವಿ ಅವ್ರಿಗೆ, ಅದು ಯಾವತ್ತೂ ಕಮ್ಮಿ ಆಗಲ್ಲ. ಬಟ್ ಏನಂದ್ರೆ ಇವತ್ತು ಯಾವುದೋ ಒಂದು ಊರಲ್ಲಿ ಒಂದು ಹಳ್ಳಿಲಿ ಒಂದು ಗರ್ಭಗುಡಿನ ಒಂದು ದೇವಸ್ಥಾನ ಕಟ್ತಾ ಇರ್ತೀವಿ ಸರ್. ಆ ದೇವಸ್ಥಾನ ಕಟ್ಟೋ ಟೈಮಲ್ಲಿ ಆ ಜಾಗದಲ್ಲಿ ದೇವ್ರನ್ನ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ದೇವ್ರನ್ನ ಎತ್ಬಿಟ್ಟು ಆಚೆ ಇಟ್ಟಿರ್ತೀವಿ. ಅಂದ್ರೆ ಚಿಕ್ಕದೊಂದು ಗುಡಿ ಇಟ್ಟಿರ್ತೀವಿ. ಆ ಚಿಕ್ಕ ಗುಡಿಲಿ ಇಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಅಥವಾ ಯಾವುದೋ ಮನೇಲಿ ಇಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಅದು ದೇವರೇ ಅಲ್ಲ ಅಂತ ಹಂಗಾರೆ ಪೂಜೆ ಮಾಡದೆ ಬಿಟ್ಬಿಡ್ತೀವಿ ಸರ್.
ಅವ್ರೆಲ್ಲೇ ಇದ್ರು ನಾವು ಅವ್ರನ್ನ ಆ ಫೀಲಲ್ಲಿ ನೋಡ್ತಾ ಇದೀವಿ ಅಷ್ಟೇ. ಅದನ್ನ ತುಂಬಾ ನೆಗೆಟಿವ್ ಆಗಿ ತಗೋಬೇಡಿ. ಅವ್ರೆಲ್ಲೇ ಇದ್ರು ನಮಗೆ ರಾಜರ ತರ ಕಾಣಿಸ್ತಿದ್ದಾರೆ. ಅದನ್ನೇ ತಪ್ಪು ಅಂತ ಹೇಳಿದ್ರೆ ನಮ್ಮ ತಾಯಿ ಕೆಲಸ ಮಾಡ್ತಾ ಇದ್ರು ತಾಯಿನೇ, ಮನೇಲಿದ್ರು ತಾಯಿನೇ, ಅಡುಗೆ ಮಾಡಿದ್ರು ತಾಯಿನೇ, ಮಾಡಿಲ್ಲ ಅಂದ್ರೂ ತಾಯಿನೇ. ಸೊ ಅಷ್ಟೇ ಸರ್. ದಯವಿಟ್ಟು ಎಲ್ಲ ಅಭಿಮಾನಿಗಳು ಎಲ್ಲೂ ಗಲಾಟೆ ಮಾಡ್ಕೋಬೇಡಿ. ದಯವಿಟ್ಟು ಎಲ್ಲ Darshan ಸರ್ನ ಪ್ರೀತಿಸುವಂತ ಹೆಣ್ಮಕ್ಳಿದ್ದಾರೆ, ತಾಯಂದ್ರಿದ್ದಾರೆ. ಸೊ ದಯವಿಟ್ಟು ಅವ್ರಗಳ ಬಗ್ಗೆ ಆದ್ರೂ ಯೋಚನೆ ಮಾಡಿ, ನೀವು ಮಾತಾಡುವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಪದ ಬಳಕೆ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ sir. Thank you.
Okay, thank you sir.
Challenging star Darshan ಗೆ.